ನಮಸ್ಕಾರ ನಾನು ತಾಳಿಕೋಟೆ ಪಟ್ಟಣದ ರಸ್ತೆ ಸಾರಿಗೆ ಘಟಕದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನ ಅತ್ಯಂತ ವಿಶಿಷ್ಟವಾದ ರೀತಿಯಲ್ಲಿ ಆಚರಿಸಲಾಯಿತು ರಾಜ್ಯೋತ್ಸವದ ಅಂಗವಾಗಿ ಸಾರಿಗೆ ಸಂಸ್ಥೆಯ ವಾಹನವನ್ನ ವಿಶೇಷ ರೀತಿಯಲ್ಲಿ ಹೂಗಳಿಂದ ಅಲಂಕರಿಸಲಾಗಿತ್ತು ಕರ್ನಾಟಕ ಮಾತೆ ಶ್ರೀ ಭುವನೇಶ್ವರಿ ದೇವಿಯ ಭಾವಚಿತ್ರ ವಾಹನಕ್ಕೆ ಅಂಟಿಸಲಾಗಿತ್ತು ವಾಹನದ ಸುತ್ತಲೂ ಕನ್ನಡ ಭಾಷೆ ಕುರಿತು ಅಭಿಮಾನ ಜಾಗೃತಗೊಳಿಸುವ ನುಡಿಗಳ ಸ್ಟಿಕ್ಕರ್ಸ್ಗಳನ್ನ ಅಂಟಿಸಲಾಗಿತ್ತು ಈ ವಿಶೇಷ ಅಲಂಕೃತಗೊಂಡ ವಾಹನದ ಮೆರವಣಿಗೆಯು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಕನ್ನಡ ಪರ ಹಾಡುಗಳೊಂದಿಗೆ ನಡೆಸಲಾಯಿತು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಎಂಬ ಆಡಿಗೆ ಸಂಸ್ಥೆಯ ಸಿಬ್ಬಂದಿಗಳು ಸಖತ್ ಸ್ಟೆಪ್ ಹಾಕಿದ್ದಾರೆ ಮಹಿಳಾ ಸಿಬ್ಬಂದಿಗಳು ವಿಶೇಷ ಕೋಲಾಟ ಪ್ರದರ್ಶಿಸಿದರು ಬಸ್ ನಿಲ್ದಾಣದಲ್ಲಿ ನಡೆದ ಪ್ರದರ್ಶನವು ಪ್ರಯಾಣಿಕರಲ್ಲಿ ಕನ್ನಡ ಅಭಿಮಾನವನ್ನ ಜಾಗೃತಗೊಳಿಸಿತು ಕಾರ್ಯಕ್ರಮ ನೇತೃತ್ವ ವಹಿಸಿದ ಘಟಕ ವ್ಯವಸ್ಥಾಪಕರಾದ ಅಶೋಕ್ ಕುಮಾರ್ ಬೋವಿ ಅವರು ಮಾತನಾಡಿ ಕಳೆದ ನಾಲ್ಕು ವರ್ಷಗಳಿಂದ ಘಟಕದ ಎಲ್ಲಾ ಸಿಬ್ಬಂದಿಗಳ ಸಾಕಾರದೊಂದಿಗೆ ರಾಜ್ಯೋತ್ಸವವನ್ನ ವಿಶಿಷ್ಟ ರೀತಿಯಲ್ಲಿ ಆಚರಿಸುತ್ತಾ ಬಂದಿದ್ದೇವೆ ಎಂದರು ಇದೇ ಸಂದರ್ಭದಲ್ಲಿ ಇವರ ಕನ್ನಡ ಅಭಿಮಾನವನ್ನ ಮೆಚ್ಚಿ ಕರವೇ ಕಾರ್ಯಕರ್ತರು ಜಿಲ್ಲಾ ಉಪಾಧ್ಯಕ್ಷ ಜೈಬೀ ಮುತ್ತಗಿ ನೇತೃತ್ವದಲ್ಲಿ ಸಾರಿಗೆ ಸಂಸ್ಥೆಯ ನೌಕರರನ್ನ ಸನ್ಮಾನಿಸಿದರು ಕಾರ್ಯಕ್ರಮದಲ್ಲಿ ಸಾರಿಗೆ ನೌಕರರ ಸಂಘದ ಅಧ್ಯಕ್ಷ ಕುಮಾರ್ ಅಸ್ಕಿ ವಿಭಾಗೀಯ ಉಪಾಧ್ಯಕ್ಷ ಜಿ ಜಿ ಬಿರಾದರ ಎಸ್ಸಿ ಎಸ್ಟಿ ಸಾರಿಗೆ ನೌಕರರ ಸಂಘದ ಉಪಾಧ್ಯಕ್ಷ ಮರೆಪ್ಪ ಛಲವಾದಿ ಸಿಬ್ಬಂದಿಗಳಾದ ನಿಂಗನಗೌಡ ಬಿರಾದರ ಕನಕಪ್ಪ ಓಲೇಕಾರ ಬಸನವಗೌಡ ಚೌಕಾವಿ ಡಾವಲಸಾಬಾ ನದಾಫಾ ಅವರು ಶಿವಾನಂದ ವಸ್ಮನಿ ಬಸವನಗೌಡ ಅಸ್ಕಿ ಬಸನಗೌಡ ಅಸ್ಕಿಯವರು ಶರಣಗೌಡ ಲಿಂಗದಹಳ್ಳಿ ಸಾಯಿಬಾ ಪಟೇಲ್ ಅಸ್ಕಿ ಅಂಬರೀಶ್ ಮೇಟಿ ಪ್ರಕಾಶ್ ಪಾಟೀಲ್ ಮಹಂತಗೌಡ ಬೀರಾದರ ರಾಜ್ಕುಮಾರ್ ಅಚಡದ ಚಂದ್ರಕಲಾ ಮೇಟಿ ಪ್ರತಿಭಾ ಅಜೇರಿ ಶರಣಮ್ಮ ಅರೆನಾಡ ಹಾಗೂ ಸಿಬ್ಬಂದಿಗಳು ಇದ್ದರು ವರದಿ ಅಬ್ದುಲ್ ಗನಿ ಮಾಕನದಾರ ಜಿಲ್ಲಾ ವರದಿಗಾರರು ಡಿಎಂಎಸ್ ವಾಯ್ಸ್ ತಾಳಿಕೋಟೆ ನಿಮ್ಮದೇ ಧ್ವನಿ